ನಮ್ಮ ಸಂಕೇಶ್ವರದಾಗ ರೀ ದೇಹಕ್ಕೆ ಆರೋಗ್ಯವರ್ಧಿನಿ ಅನ್ನುವಂತಹ ಒಂದು ಚಹಾ ಸಿಗ್ತೈತ್ರಿ. ಅದನ್ನ ಹೆಂಗೆ ಮಾಡೋದಂತ ಹೇಳಿ ನಿಮಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೀವಿ. ಒಂದು ಕುಟ್ಟಾಣಿ ಒಳಗೆ ಸ್ವಲ್ಪ ದಾಲ್ಚಿನಿ, ಒಂದು ನಾಲ್ಕೈದು ಕಾಳು ಮೆಣಸುಗಳನ್ನ ಹಾಕಿ ಚಂದಂಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೋರಿ. ಹಂಗೆ ಒಂದು ಪಾತ್ರೆದಾಗ ಒಂದು 2 ಕಪ್ ಅಷ್ಟು ನೀರನ್ನು ಹಾಕಿ ಆ ಕುಟ್ಟಿದ ಮಸಾಲೆಯನ್ನು ಅದ್ರಾಗನ ಹಾಕ್ರಿ. ಹಂಗೆ ಸ್ವಲ್ಪ ಶುಂಠಿ ಪುಡಿ, ಅದಾದ ನಂತರ ಚಹಾ ಪುಡಿ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನು ಹಾಕಿ ಕುದಿಯಾಕ ಇಡ್ರಿ. ಕರೆಕ್ಟಾಗಿ ಅದೆಲ್ಲ ಬಾಯ್ಲ್ ಆಗ್ತೈತಿ. ಅದಾದ ನಂತರ ಏನು ಮಾಡ್ರಿ, ಒಂದು ಗ್ಲಾಸ್ದಾಗ ನೆನೆಸಿಟ್ಟಂತಹ ಸಬ್ಜಾ ಬೀಜಗಳು ಅಥವಾ ಕಾಮಕಸ್ತೂರಿ ಬೀಜಗಳನ್ನ ಹಾಕ್ರಿ. ಹಂಗೆ ಸ್ವಲ್ಪ ಜೇನುತುಪ್ಪನೂ ಹಾಕ್ರಿ. ಅದಾದ ನಂತರ ನೀವಿಲ್ಲಿ ನಿಂಬೆಹಣ್ಣಿನ ರಸನ ಸೇರಿಸ್ಬೇಕಾದ್ರಾಗ್ರಿ. ಮುಂದಕ್ಕೆ ಮಾಡಿದಂತಹ ಚಹಾನ ನೀವು ಸೋಸಿ ಗ್ಲಾಸ್ದಾಗ ಹಾಕ್ರಿ. ಇದು ವೇಟ್ ಲಾಸ್ ಮಾಡೋರಿಗೆ ಬಹಳ ಒಳ್ಳೆಯದು. ಆಮೇಲೆ ಬಹಳಷ್ಟು ಫಾಯ್ದಾ ಒಂದೈತ್ರಿ, ಅಷ್ಟು ಚಲೋ ಆಗಿರುವಂತಹ ಚಾ. ಮೇಲೆ ತುಳಸಿ ದಳ ಅಥವಾ ತುಳಸಿ ಎಲೆಗಳನ್ನ ಹಾಕಿ ಮಾಡಿದ್ರಿ ಅಂತಂದ್ರೆ ಈ ಒಂದು ಇಮ್ಯುನಿಟಿ ಬೂಸ್ಟರ್ ರೆಡಿ ಆಕೈತ್ರಿ.